Wow aunty, success. ಹಾ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಮ್ಮ. ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ. ಹೆಂಗೋ ತಾನಾಗಿ ಮನೆ ಬಿಟ್ಟು ಹೋದ್ಲು. ಹಾ, ಈಗ ಸಮಾಧಾನ ಆಯ್ತು ನೋಡು. ದಿಯಾ, ನಿನ್ನಿಂದ ತುಂಬಾ ತುಂಬಾ ಹೆಲ್ಪ್ ಆಯ್ತು ನನಗೆ. ನೀನ್ ಏನ್ ಬೇಕಾದ್ರೂ ಕೇಳು, ಇಲ್ಲ ಅಂದೇ ಕೊಡ್ತೀನಿ. ನನ್ನ ಮಗನೂ ಅವಳ ಹತ್ರ ತುಂಬಾ ಕೋಪ ಮಾಡ್ಕೊಂಡಿದ್ದಾನೆ. ಅವಳು ಹೋಗಿರೋದು ನೋಡಿದ್ರೆ ಮತ್ತೆ ವಾಪಸ್ ಬರಲ್ಲ ಅನ್ಸುತ್ತೆ. ಹೌದಾಂಟಿ, ಹೆಂಗೆ ನಾವು ಅನ್ಕೊಂಡಿದ್ ಮಾಡ್ದೆ ಬಿಡಲ್ಲ. ಅವಳನ್ನ ಓಡ್ಸಕ್ಕೆ ಇಷ್ಟೆಲ್ಲ ಮಾಡ್ಬೇಕಾಯ್ತು. ಇಷ್ಟೊಂದು ನಾಟಕ ನನ್ನ ಲೈಫಲ್ಲಿ ಮಾಡಿರ್ಲಿಲ್ಲ ಆಂಟಿ. ಪಾಪ ಆ ಪೂಜಾ ನಾನು ಶಿವು ಜೊತೆ ನಡ್ಕೊಂಡಿದ್ ನೋಡಿ ನಿಜವಾಗ್ಲೂ ಶಿವು ನನ್ನ ಇಷ್ಟಪಡ್ತಿದ್ದಾನೆ ಅಂತ ಅನ್ಕೊಬಿಟ್ಟಿದ್ದಾಳೆ. ಅಯ್ಯೋ ಅಷ್ಟೇ ಅಲ್ಲಮ್ಮ, ನಾನು ಏನು ಮಾಡಿದೆ ಗೊತ್ತಾ? ಬೆಳಿಗ್ಗೆ ನೀವಿಬ್ರು ಶಾಪಿಂಗ್ ಹೋದ್ಮೇಲೆ ನಿನ್ನ ಬಟ್ಟೆ ತಗೊಂಡೋಗಿ ಶಿವು ರೂಮಲ್ಲಿ ಹಾಕ್ಬಿಟ್ಟೆ. ಅದು ನೋಡಿ ಅವಳು ಏನೇನೋ ಅನ್ಕೊಂಡ್ಬಿಟ್ಲು ಪಾಪ. ಅಯ್ಯೋ ಹೌದಾ ಆಂಟಿ, ಇದೆಲ್ಲ ನಂಗೆ ಹೇಳಲೇ ಇಲ್ಲ. ಹಾ, ಹೇಳೋಣ ಅಂತಾನೆ ಇದ್ದೆ. ಇನ್ನೂ ಏನೇನು ಮಾಡಿದ್ರಿ ಹೇಳಿ ಆಂಟಿ. ಅಯ್ಯೋ ಒಂದಾ ಎರಡ, ಅವರಿಬ್ರನ್ನ ದೂರ ಮಾಡಕ್ಕೆ ಅಂತ ತುಂಬಾನೇ ಕಷ್ಟಪಟ್ಟಿದ್ದೀನಮ್ಮ ನಾನು. ಇಷ್ಟೆಲ್ಲ ಸರ್ಕಸ್ ಯಾಕೆ ಆಂಟಿ? ಮದುವೆ ಇಷ್ಟೆಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬೋದಿತ್ತಲ್ಲ. ಅಯ್ಯೋ ಎಲ್ಲಮ್ಮ ಕೇಳ್ತಾನೆ ಅವನು, ನಂಗೆ ಆ ಸುಂದ್ರಿನೇ ಬೇಕು ಅವಳೇ ಬೇಕು ಅಂತ ನಿಂತ್ಕೊಂಡ. ಅದಕ್ಕೆ ನಾನು ಸರಿ ಅಂತ ಒಪ್ಕೊಂಡೆ. ಇನ್ನೇನು ಮಾಡೋಕ್ಕಾಗುತ್ತೆ ಆಮೇಲೆ ನನ್ನ ಮಗನ ಕಳ್ಕೊಬೇಕಾಗತ್ತೆ ಅಂತ. ಮದುವೆ ಮಾಡ್ಕೊ ಬಂದ್ಮೇಲೆ ನಾನು ನೈಸಾಗೆ ಮಾತಾಡಿದೆ. ಅಯ್ಯೋ ನಮ್ಮ ಮನೆ ಕೆಲಸದೊಳಗೆ ಬಿದ್ದಿರ್ತಾಳೆ ಬಿಡು ಅಂತ ಮದುವೆ ಮಾಡ್ಕೊಂಡು ಕರ್ಕೊಬಂದು ಮನೆ ಕೆಲಸ ಮಾಡ್ಕೊಂಡಿದ್ದವ್ರನ್ನೂ ಕಳಿಸ್ಬಿಟ್ಟೆ. ಇವಳೇ ಇರ್ಬೇಕಾದ್ರೆ ಅವ್ರಿಗೆಲ್ಲ ಯಾಕೆ ಸಂಬಳ ಕೊಡ್ಬೇಕಂತ. ಓ ಹೌದಾ? ಹಾ, ಆಮೇಲೆ ಪ್ರತಿಯೊಂದು ಕೆಲಸನೂ ಏಳು ಕೈಲೇ ಮಾಡಿಸ್ತಿದ್ದೆ. ಆಮೇಲೆ ಇನ್ನೊಂದು ಏನು ವಿಷಯ ಗೊತ್ತಾ, ಯಾರಿಗೂ ಹೇಳ್ಬಾರ್ದು, ನೀನು ನಂಗೆ ಇಷ್ಟೊಂದೆಲ್ಲ ಹೆಲ್ಪ್ ಮಾಡಿದ್ಯಾ ಅಂತ ಹೇಳ್ತಿದ್ದೀನಿ ಅಷ್ಟೇ. ಹೇಳಿ ಆಂಟಿ, ನಾನು ಯಾರಿಗೆ ಹೇಳಕ್ ಹೋಗ್ತೀನಿ. ಅಯ್ಯೋ ಬರೀ ಇಷ್ಟೇ ಅಲ್ಲ, ಅವರಿಬ್ರು ಒಂದಾಗಬಾರ್ದು ಅಂತ ಅವ್ರ ಫಸ್ಟ್ ನೈಟ್ ಕೂಡ ಮಾಡಿಸ್ತಿಲ್ಲ ನಾನು. ಯಾರೋ ಸುಳ್ಳು ಶಾಸ್ತ್ರಿ ಹೇಳೋರ್ನ ನಾನೇ ಕರ್ಕೊಬಂದೆ. ಈ ರೀತಿ ಎಲ್ಲ ಹೇಳಿ ಅಂತ ಹೇಳ್ಕೊಟ್ಟೆ. ಅವ್ರು ಅದೇ ಥರ ಹೇಳಿದ್ರು. <laughs> ಮನೆಯವರು ಎಲ್ಲ ನಂಬಿಟ್ರು. ಹೌದಾ ಆಂಟಿ, ಇಷ್ಟೆಲ್ಲ ಮಾಡಿದ್ದೀರಾ? ಹ್ಞೂ ಮತ್ತೆ, ಸುಳ್ಳು ಶಾಸ್ತ್ರಿಗಳನ್ನೂ ಕರ್ಸಿದ್ದೆ ನಾನು. ನಿನಗೆ ನಾಟಕ ಮಾಡಕ್ಕೆ ಹೇಳಿದ್ನಲ್ಲ, ಅವನ ಜೊತೆ ಕ್ಲೋಸ್ ಆಗಿರೋ ಥರ ನಡ್ಕೊ ಅಂತ. ಅವಾಗೆಲ್ಲ ಅವ್ರ ತಲೆ ತುಂಬಿದ್ದು ನಾನು. ಅವ್ರು ಹಂಗೆ ಹಿಂಗೆ ಅಂತ ಅನುಮಾನ ಬರಂಗ್ ಮಾಡಿದ್ದೆ ನಾನು. ಓಹೋ ಭಾರಿ ಕಿಲಾಡಿ ಆಂಟಿ ನೀವು. ಹಂಗೆ ಮಾಡಬೇಕು, ಸುಮ್ಮನೆ ಬಾಯಿ ಮಾತಲ್ಲಿ ಕೂಗಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ನಾನೇ ಎಲ್ಲ ನನ್ನ ಸೊಸೆಗೂ ಇಷ್ಟ ಇಲ್ಲ ಇವಳು. ಮದುವೆಗೆ ಮುಂಚೆ ಮದುವೆ ನಿಲ್ಲಿಸ್ಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ದು, ಯಾವುದು ವರ್ಕೌಟ್ ಆಗಲಿಲ್ಲ. ಅದಕ್ಕೆ ಇದೇ ದಾರಿಲಿ ಹೋಗ್ಬೇಕು ಅಂತ ಅನ್ನಿಸ್ತು. ನಿನ್ನ ಕರ್ಸಿ ಇಬ್ರಿಗೂ ಸಂಬಂಧ ಇದೆ ಥರ, ಅವಳು ನಂಬೋ ಥರ ನಾಟಕ ಮಾಡಿದ್ಯಾ, thanks. ಓ ಬಿಡಿ ಆಂಟಿ, ಇದಕ್ಕೆಲ್ಲ ಯಾಕೆ ಆಂಟಿ? ನೀವು ಹೇಳಿದ್ದೀರಾ ಅವಳನ್ನ ಮನೆಯಿಂದ ಓಡಿಸಿ ನನ್ನ ಸೊಸೆಯಾಗಿ ಮಾಡ್ಕೋತೀನಿ ಅಂತ, ನೆನಪಿಲ್ವಾ? ಹಾಂ ಹಾಂ ನೆನಪಿದೆ. ಸ್ವಲ್ಪ ದಿನ ಕಳೀಲಿ, ಅವರಿಬ್ರಿಗೂ ಡೈವರ್ಸ್ ಕೊಡಿಸ್ಬೇಕಲ್ವಾ? ಇನ್ನೂ ಚೆನ್ನಾಗಿ ಅವ್ರಿಗೆ ನಂಬಿಕೆ ಎಲ್ಲ ಹೋಗೋ ಥರ ಏನಾದರೂ ಪ್ಲ್ಯಾನ್ ಮಾಡಿ ಸಂಪೂರ್ಣವಾಗಿ ದೂರ ಮಾಡ್ಬೇಕು ಅವ್ರನ್ನ. ಆಮೇಲೆ ಡೈವರ್ಸ್ ಕೊಡಿಸಿ ಆಮೇಲೆ ಮದುವೆ ಮಾಡ್ಕೋತೀನಿ, ಓಕೆನಾ? ನಿನಗೆ ಗೊತ್ತಲ್ವಾ ಡೈವರ್ಸ್ ಇಲ್ಲದೆ ಮದುವೆ ಹೆಂಗಾಗುತ್ತೆ? ಹಾಂ ಸರಿ ಸರಿ ಆಂಟಿ, ಬೇಗ ಎಲ್ಲನೂ ಮಾಡಿ. ಆಯ್ತಾಯ್ತು, ನೀನೇನು ತಲೆ ಕೆಡ್ಸ್ಕೋಬೇಡ. ಅಯ್ಯೋ ಪಾಪಿಗಳ, ಬೆನ್ ಹಿಂದೆನೇ ಇಷ್ಟೆಲ್ಲ ಮಾಡಿದ್ದೀರಾ? ಥೂ, ಎಂಥ ಜನನಪ್ಪ ಅವರು, ಈ ಮನೇಲಿ ಇರಲೇಬಾರ್ದು. ಇಲ್ಲ ಇಲ್ಲ, ಇದೇ ಖುಷಿಗೆ ಏನಾದರೂ ಸ್ವೀಟ್ ಮಾಡಿ ಆಂಟಿ. ಹಾಂ ಹಾಂ, ಇವತ್ತು ನಾನೇ ಮಾಡ್ತೀನಿ, ಮಾಡ್ಕೊಂಬರ್ತೀನಿ ಇರು. ನನಗೂ ತುಂಬ ಖುಷಿ ಇದೆ ಇವತ್ತು. ಹೆಂಗೋ ಮನೆ ಬಿಟ್ಟು ಹೋದ್ಲು, ಮತ್ತೆ ಯಾವತ್ತೂ ಬರ್ದೇ ಇದ್ರೆ ಸಾಕು. ತಡಿ, ಏನಾದರೂ ಮಾಡ್ಕೊಬರ್ತೀನಿ ಸ್ವೀಟ್. ಅತ್ತೆ ನೀವು? ಯಪ್ಪ, ಎಂಥ ಕೆಟ್ಟ ಜನ ಇವರು, ಛೇ. ಇಲ್ಲ, ನಾನು ಮನೆ ಬಿಟ್ಟು ಹೋಗ್ಬಾರ್ದು. ಪಾಪ ಏನೂ ತಪ್ಪು ಮಾಡ್ದಿರೋ ನನ್ನ ಗಂಡನ ಮೇಲೆ ಅನುಮಾನ ಪಟ್ಟೆ. ಅವ್ರಿಗೂ ಅಷ್ಟೊಂದು ನೋವು ಕೊಟ್ಟಿದ್ದೀನಿ. ನನಗೇನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಅವರು ನನ್ನ ಬಗ್ಗೆ ಏನು ಅನ್ಕೋತಾರೋ ಏನೋ. ತುಂಬ ಕೆಟ್ಟದಾಗೆ ಮಾತಾಡ್ಬಿಟ್ಟಿದ್ದೀನಿ ಇವ್ರು ಮಾಡಿರೋ ಪಿತೂರಿಗೆ. ಇಲ್ಲ, ಇವ್ರು ನಿಂಗೆ ಸುಮ್ಮನೆ ಬಿಡಬಾರ್ದು. ಯಪ್ಪ, ಇಷ್ಟೊಂದೆಲ್ಲ ನಾಟಕನ? ಏನೇ ಮನೆಯಾಳಿ?
ಪೂಜಾ? ಹಾ ನಾನೇ. ನೀನು ಹೋಗ್ಲಿಲ್ವಾ ಆವಾಗಲೇ? ಹೋಗ್ತಿದ್ದೆ, ಆದ್ರೆ ಏನು ಮಾಡೋದು, ಒಳ್ಳೆಯವ್ರನ್ನ ದೇವ್ರು ಯಾವತ್ತೂ ಕೈ ಬಿಡಲ್ಲ. ನಿಮ್ಮ ಬಂಡವಾಳ ಎಲ್ಲ ಗೊತ್ತಾಗ್ಬೇಕಲ್ಲ, ಅದಕ್ಕೆ ವಾಪಸ್ ಬಂದೆ. ಥೂ ರಾಕ್ಷಸಿ, ನಾಚಿಕೆ ಆಗಲ್ವಾ ನಿನ್ಗೆ? ಚಿಂದಂತ ಗಂಡನ ಮೇಲೆ ಅನುಮಾನ ಪಡಂಗ್ ಮಾಡ್ಬಿಟ್ರಲ್ಲ. ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಅಯ್ಯೋ ಪೂಜಾ ಬಿಟ್ಬಿಡು ಪೂಜಾ, ನಂದೇನು ತಪ್ಪಿಲ್ಲ. ನಿಮ್ಮ ಅತ್ತೆ ಹೇಳಿದ್ನ ನಾನು ಕೇಳಿದೆ ಅಷ್ಟೇ. ಅವ್ರು ಇನ್ನೊಂದು ತಿನ್ನು ಅಂತಾರೆ, ತಿನ್ಬಿಡ್ತೀಯಾ? ನಾನು ಬಿಟ್ಬಿಡು ಪೂಜಾ, ನಿಮ್ಮ ಅತ್ತೆನೇ ಎಲ್ಲನೂ ಹೇಳ್ಕೊಟ್ಟಿದ್ದು. ಸುಮ್ಮನೆ ಬಿಡ್ಬೇಕೇನೆ ಕತ್ತೆ ಲೌಡಿ, ಯಾರೋ ಹೇಳ್ಕೊಟ್ರು ಅಂತ ಇನ್ನೊಬ್ರು ಸಂಸಾರ ಹಾಳು ಮಾಡ್ತೀಯಾ? ನಿಮ್ಮಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು. ಅದೆಷ್ಟು ಸಂಸಾರ ಹಾಳು ಮಾಡ್ತೀರೋ ಏನೋ. ಇಲ್ಲ ಪೂಜಾ, ತಪ್ಪಾಯ್ತು, ಬಿಟ್ಬಿಡು, ಇನ್ಯಾರು ಸವಸಕ್ಕೂ ಹೋಗಲ್ಲ, ದಯವಿಟ್ಟು ನನ್ನ ಬಿಟ್ಬಿಡು. ಅಯ್ಯೋ ಬಿಡು ಪೂಜಾ, ಬಿಡು ಬಿಡು ಪೂಜಾ. ಬಿಡ್ಬೇಕಾ? ನನ್ನ ಗಂಡನ್ ಬಾಯಿ ಬಂದಂಗ ಮಾತಾಡ್ದೆ, ಇದಕ್ಕೆಲ್ಲ ನೀನೇ ತಾನೇ ಕಾರಣ. ಕೈ ಕೈ ಇಟ್ಕೊಂಡು ಸುತ್ತದು, ತಪ್ಕೊಳ್ಳೋದು, ಮುತ್ಕೊಡೋದು, ನಾನು ಅನುಮಾನ ಪಡ್ಲಿ ಅಂತಾನೆ ಇಷ್ಟೆಲ್ಲ ಮಾಡಿದ್ರಿ ಅಲ್ವಾ? ನಿಮ್ನ ಬಿಟ್ಬಿಡ್ಬೇಕಾ? ನನ್ನ ಗಂಡನ್ಗೆ ಹೆಂಗ್ ಮುಖ ತೋರಿಸ್ತೀನಿ ನಾನು ಇವಾಗ? ಥೂ ಪಾಪಿಗಳ, ನಡಿ ಮನೆಯಿಂದ ಆಚೆಗೆ ನಡಿ ನಡಿ. ಹ್ಞೂ ಬಿಡು ಪೂಜೆ, ಹೋಯ್ತೀನಿ ನಡಿ, ಪೊಲೀಸರು ಹಿಡ್ಕೊಡ್ತೀನಿ ನಿನ್ನ, ಮನೆ ಹಾಳು ಮಾಡಕ್ ನಿಂತಾಳೆ ಅಂತ. ಅಯ್ಯೋ ನಿಂದ ಅಮ್ಮಯ್ಯ ಬಿಟ್ಬಿಡು, ಇನ್ ಯಾರ ತಂಟೆಗೂ ಹೋಯ್ಕಿಲ್ಲ, ಏನೋ ಮಣ್ತಿನ ಕೆಲಸ ಮಾಡ್ಬಿಟ್ಟೀನಿ, ಬಿಟ್ಬಿಡು ಪೂಜಾ. ಹೋಗ್ಲಿ ಪಾಪ ಅಂತ ಬಿಡ್ತಾವನಿ ನಿನ್ನ. ನಮ್ಮ ಅತ್ತೆ ನಿನ್ ಯಾವ ವಿಷಯನೂ ಹೇಳ್ಬಾರ್ದು. ಪೂಜೆಗೆಲ್ಲ ಗೊತ್ತಾಗಿದೆ ನನ್ನ ಮನೆಯಿಂದ ಆಚೆ ಕಳ್ಸಿದ್ಲು ಅಂತ ಏನಾದ್ರೂ ಹೇಳಿದ್ಯೋ ಪೊಲೀಸ್ನವ್ರಿಗೆ ಗ್ಯಾರಂಟಿ ಇಟ್ಕೊಡ್ತೀನಿ. ಬಾಯಿ ಮುಚ್ಕೊಂಡು ಮನೆಯಿಂದ ಆಚೆಗೋದ್ರೆ ಸರಿ, ಇನ್ಯಾವತ್ತೇ ಕಡೆ ತಿರುಗಿ ನೋಡ್ಬೇಡ. ನಮ್ಮ ಅತ್ತೆಗೆ ನೀನು ಎಲ್ಲಿ ಹೋಗಿದ್ದಿ ಅಂತಾನೂ ಗೊತ್ತಾಗ್ಬಾರ್ದು. ಅವಳು ಫೋನ್ ಎತ್ಬೇಡ, ಫೋನ್ ಮಾಡಬೇಡ. ಏನಾದ್ರೂ ಗೊತ್ತಾಗ್ಬೇಕು. ತತ್ತೆ ನಿನ್ ಫೋನ್ ಕೊಡು, ಫೋನ್ ಕೊಡು, ಸಿಮ್ ತೆಗ್ದಾಕು, ತೆಗ್ದಾಕು ಸಿಮ್ಮ. ಅಯ್ಯೋ ನಾನು ಏನು ಹೇಳಕ್ಕಿಲ್ಲ, ಬಿಟ್ಬಿಡು ನನ್ನ. ನಿನ್ನಾಣೆ ನನ್ನಣೆ ಯಾರಿಗೂ ಏನು ಹೇಳಕ್ಕಿಲ್ಲ. ಇಲ್ಲಿಂದ ಹೋದ್ರೆ ಸಾಕಾಗದೆ ನಾನು ಎಲ್ಲಿಗೋ ಹೊಂಟೋಯ್ತೀನಿ. ನನ್ನನ್ನು ಬಿಟ್ಬಿಡು ಪೂಜಾ. ನಡಿ ಆ ಚಾಂಡಾಳಿ, ನಡಿ ನಡಿ ಮನೆಯಿಂದ ಆಚೆಗೆ ನೀನು. ಈ ಕಡೆ ತಲೆ ಯಾಕೆ ಮನ್ಗಿನ್ಗಿಯ ನೀನು? ನಮ್ಮ ಅತ್ತೆಗೇನಾದ್ರೂ ಹೇಳಿದ್ರೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ಅಳಗು ಮಾಡ್ತೀನಿ. ಏನ್ ಅನ್ಕೊಬಿಟ್ಟಿದ್ದೀರಿ ನೀವು? ತಿರುಗ್ ನೋಡ್ದಂಗೆ ಹೋಯ್ತಾರು. ಆಯ್ತು ಬಿಟ್ಬಿಡು, ಹೋಯ್ತೀನಿ. ಥೂ, ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಇವ್ರನ್ನೆಲ್ಲ ನಂಬಿಟ್ನಲ್ಲ. ಪಾಪ ಶಿವು ಎಷ್ಟು ಬೇಜಾರು ಮಾಡ್ಕೊಂಡಿದಾರೋ ಏನೋ. ಮೊದಲು ಹೋಗಿ ನಾನೇ ಅವ್ರ ಹತ್ರ ಕ್ಷಮೆ ಕೇಳಬೇಕು. ಈ ಅತ್ತೆನ್ ಮಾತ್ರ ಸುಮ್ಮನೆ ಬಿಡಬಾರ್ದು. ಎಷ್ಟೆಲ್ಲ ನಾಟಕ ಮಾಡಿದಾರೆ ಅಲ್ವಾ? ಸುಮ್ಮನೆ ಅರ್ಚಾಡಿ ಕಿರ್ಚಾಡಿ ಪ್ರಯೋಜನ ಇಲ್ಲ. ಅವ್ರ ದಾರಿಲೇ ಹೋಗ್ಬೇಕು. ಅವ್ರಿಗೂ ಅದೇ ಥರ ಬುದ್ಧಿ ಕಲಿಸ್ತೀನಿ ನೋಡಿ. ಸುಮ್ಮನೆ ಎಲ್ಲಾನು ಹೇಳಿ ಒಂದೇ ಸಲ ಹಾಳು ಮಾಡಬಾರ್ದು. ಅವ್ರು ಹೆಂಗ್ ಮಾಡಿದಾರೋ ಹಂಗೆ ಮಾಡಬೇಕು. ಅವ್ರ ದಾರಿಲಿ ಹೋಗಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ಮಾಡ್ತೀನಿ ಅತ್ತೆ, ಇಷ್ಟು ದಿನ ಸೈಲೆಂಟ್ ಆಗಿದ್ದಿದ್ಕೆ ಗೊಂಬೆ ಥರ ಆಡಿಸ್ಬಿಟ್ರಿ ಅಲ್ವಾ ನನ್ನ? ಮಾಡ್ತೀನಿ ಮಾಡ್ತೀನಿ, ಇನ್ ಮುಂದೆ ಐತೆ ನಿಮಗೆ. ಹಾಂ ಪೂಜಾ, ಹಾಂ ಹೇಳಿ ಅತ್ತೆ. ನೀನು ಅವಾಗಲೇ ಮನೆ ಬಿಟ್ಟು ಹೊರಟೆ ಅಲ್ವಾ? ಶಿವು ಜೊತೆ ಜಗಳ ಮಾಡ್ಕೊಂಡು ಹೊರಟೆ ಅಲ್ಲಮ್ಮ? ಹ್ಞೂ ಅತ್ತೆ, ಜಗಳ ಮಾಡ್ಕೊಂಡು ಹೋಗ್ತಿದ್ದೆ. ಆದ್ರೆ ಪಾಪ ನಿಮ್ಗೆ ಹೇಳಲೇ ಇಲ್ವಲ್ಲ, ಸುಮ್ಮನೆ ನಿಮ್ಮ ಮರ್ಯಾದೆ ಎಲ್ಲ ಹೋಗುತ್ತೆ. ಯಾಕೆ ಬೇಕು, ನಾನೇ ಅಡ್ಜಸ್ಟ್ ಮಾಡ್ಕೊಂಡಿರೋಣ ಅಂತ ಬಂದೆ. ಹಾ ಅಡ್ಜಸ್ಟಾ? ಅಷ್ಟೆಲ್ಲ ಕೂಗಾಡಿ ಜಗಳ ಮಾಡಿದೆ? ಅಯ್ಯೋ ಜಗಳ ಮಾಡಿ ಏನು ಪ್ರಯೋಜನ? ಅಯ್ಯೋ ಯಾರು ಏನೇ ಅಂದ್ರು ಏನೇ ಮಾಡಿದ್ರು ನಾನು ನನ್ನ ಗಂಡನ ಬಿಟ್ಟು ಮಾತ್ರ ಹೋಗಲ್ಲ. ನೀವ್ ಯಾಕತ್ತೆ ಇಷ್ಟೊಂದು ಶಾಕಲ್ಲಿದ್ದೀರಾ? ನಾನು ಹೊರಟೋಗ್ಬಿಟ್ಟೆ ಅಂತನಾ? ಅಯ್ಯೋ ಇಲ್ಲಮ್ಮ, ನೀನು ಹೋಗ್ಲಿ ಅಂತ ಅನ್ಸುತ್ತಾ ನನಗೆ? ಹೌದಲ್ವಾ, ನನ್ನ ಗಂಡ ನಿಮಗೆ ತುಂಬಾ ಇಷ್ಟ ಅಲ್ವಾ ಅತ್ತೆ? ಹಾಂ ಹಾಂ ಹೌದು ಅತ್ತೆ. ತುಂಬ ತಲೆನೋತಿದೆ, ಸ್ವಲ್ಪ ಕಾಫಿ ಮಾಡ್ಕೊಡ್ತೀರಾ? ಹಾಂ ನಾನಾ? ಹ್ಞೂ ಅತ್ತೆ, ಯಾಕೆ ಮಾಡ್ಕೊಡಲ್ವಾ? ಹಾಂ ಹಾಂ ತರ್ತೀನಿ. ದಿಯಾ ಎಲ್ಲೋದ್ಲು? ಗೊತ್ತಿಲ್ಲಪ್ಪ, ನನ್ಗೆ ಇವಾಗ ಒಂದು ಕಪ್ ಕಾಫಿ ಬೇಕು, ತಂದ್ಕೊಡಿ. ಸರಿ ತರ್ತೀನಿ. ಅಯ್ಯೋ ಓದ್ಲು ಅಂದರೆ ಮತ್ತೆ ಬಂದಲ್ಲ ಅವಳು. ನಮ್ಮ ವಿಷಯ ಏನಾದ್ರು ಕೇಳಿಸ್ಕೊಬಿಟ್ಲಾ?
ಈ ಆಳದವಳು ದಿಯ ಎತ್ತಾಗೋದ್ಲು, ಒಂದು ಅರ್ಥ ಆಗ್ತಿಲ್ವಲ್ಲ. ಅತ್ತೆ, ಕಾಫಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಲಿ, ತುಂಬ ತಲೆನೋವು. ಹಾ ಹಾ ತರ್ತೀನಿ. ಇವಳೇ ನನಗೆ ಕಾಫಿ ಮಾಡಕ್ಕೆ ಹೇಳ್ತಿದ್ದಾಳಲ್ಲ. ಏನಾದರೂ ಆಗಲಿ, ಇವಳಿಗೆ ವಿಷಯ ಗೊತ್ತಿಲ್ಲದೆ ಇದ್ರೆ ಸಾಕು. ಇವಳ ಮುಖ ನೋಡ್ತಿದ್ರೆ ಏನೂ ಗೊತ್ತಿಲ್ಲ ಅನ್ಸುತ್ತೆ, ಇಲ್ಲಾಂದ್ರೆ ಕೇಳ್ತಿರೋಳಲ್ವಾ. ಸದ್ಯ ಇದೆಯಾ ಇಲ್ಲ ಹೊಟ್ಟೋದ್ಲು. ನೋಡಿ ನಮ್ಮತ್ತೆ ನಾಟಕನ, ಇಷ್ಟು ದಿನ ನನಗೆ ಗೊತ್ತೇ ಇರಲಿಲ್ಲ, ನೀವಾದ್ರೂ ಹೇಳ್ಬೇಕು ತಾನೇ. ಯಪ್ಪ, ಎಷ್ಟೆಲ್ಲ ನಾಟಕ ಮಾಡಿದ್ದಾರೆ. ಅವಳು ಯಾವಳನ್ನ ಕರೆಸಿ ನನ್ನ ಜೀವನನೇ ಹಾಳು ಮಾಡಿದ್ದಾರೆ. ಮೊದಲು ಶಿವ ಹತ್ರ ಹೋಗಿ ಸಾರಿ ಕೇಳಬೇಕು. ಪಾಪ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೋ ಈ ಅತ್ತೆಗೆ. ಅವ್ರ ದಾರಿಲಿ ಹೋಗಿ ಬುದ್ಧಿ ಕಲಿಸ್ಬೇಕು. ಮಾಡ್ತೀನಿ. ಇಷ್ಟು ದಿನ ನನ್ನೇ ಗೋಳಿಕೊಂಡು ನನ್ನೇ ಆಟ ಆಡ್ತೀರಿ ಅಲ್ವಾ, ಗೊಂಬೆ ಥರ ಕುಣಿಸಿದ್ದೀರಾ, ನಿಮ್ಮನ್ನು ಹಂಗೆ ಕುಣಿಸ್ತೇ ಬಿಡಲ್ಲ. ಹಾಂ ಬರ್ತೀನಿ. ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.